ತಾಲೂಕಾ ಕಾನೂನು ಸೇವಾ ಸಮಿತಿ ರಾಮದುರ್ಗ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಇವರ ಸಹಯೋಗದಲ್ಲಿ ಮಾನವ ಹಕ್ಕು ದಿನಾಚರಣೆ ಕಾರ್ಯಕ್ರಮ ಹಾಗೂ ಇದರ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಕಂಕನವಾಡಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ದಿವಾನಿ ನ್ಯಾಯಾಧೀಶರಾದ ಶ್ರೀ ಮಂಜುನಾಥ್ ಬಾನಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೈಲು ಹೋರಾಟಗಾರರು, ಸಮಾಜ ಸೇವಕರು, ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ BU Bairekdar ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅಜಯ್ ಮುದ್ಕವಿ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ DM Nadaf ಹಾಗೂ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪ್ರಾಚಾರ್ಯರಾದ ಶ್ರೀ IM Mulla, Ramdurg police ಠಾಣಾ PSI Shrimati Savita Munyal ಹಾಗೂ ಸಮಾಜ ಸೇವಕರಾದ DF Haji Venkatesh Hirereddy ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದರು. ಕೈಗಾರಿಕಾ ಸಂಸ್ಥೆಯ JTO Devendrappa Badiger ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ರಮೇಶ್ ಯಲಗೋಡ ವಂದಿಸಿದರು. ವೀರೇಶ್ ಬಳಗೇರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಒಂದು ಸಂದರ್ಭದಲ್ಲಿ ಸರ್ಕಾರಿ ಕೈಗಾರಿಕಾ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಯಾರನ್ನು ಯಾರು ಬೇಕಾದರೂ ಹೊಡಿಬೋದು, ಯಾರನ್ನು ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಸ್ಥಿತಿ ಇತ್ತು. ಆ ಕಾರಣದಿಂದ ಅವತ್ತು ಒಂದು ವಿಶ್ವಸಂಸ್ಥೆಯವರು ಒಂದು ಚಿಂತನೆ ಮಾಡಿ ಒಂದು ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತೇಳಿ ಸನ್ 1948ನೇ ಸಾಲಿನಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಿದರು. ಅವಾಗಿನಿಂದ ಪ್ರತಿ ವರ್ಷ ಡಿಸೆಂಬರ್ 10ನೇ ತಾರೀಕನ್ನು ವಿಶ್ವಾದ್ಯಂತ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನು ಮಾನವ ಹಕ್ಕುಗಳ ದಿನಾಚರಣೆ ಅಂದ್ರೆ ಹಂಗಾರೆ ಇವತ್ತು ಹಕ್ಕುಗಳನ್ನು ಯಾರೂ ಸಹ ಕೊಟ್ಟಿದ್ದಲ್ಲ. ಇದು ಮಾನವ ಹಕ್ಕುಗಳನ್ನೋದು ಹುಟ್ಟುತನ ಪಡ್ಕೊಂಬಂದದ್ದು. ಅದನ್ನ ಬಗ್ಗೆ ಜಾಗೃತಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಅಷ್ಟೇ. ಏನೇನು ಒಳಗೊಂಡಿದೆ ಇದರಲ್ಲಿ ಅಂದರೆ, ಒಬ್ಬ ವ್ಯಕ್ತಿ ಜೀವಿಸುವುದಕ್ಕೆ ಬೇಕಾದಂಥ ಎಲ್ಲ ಹಕ್ಕುಗಳು ಸಹ ನ್ಯಾಯಯುತವಾಗಿ ಅವನಿಗೆ ಏನು ದೊರಕಬೇಕು ಅವನ್ನೆಲ್ಲವನ್ನೂ ಸಹ ಇವತ್ತು ಒಂದು ಒದಗಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಿನಾಚರಣೆ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಏನೇನು ಸಮಾನತೆ ಹಕ್ಕಿದೆ, ಆಮೇಲೆ ಸ್ವಾತಂತ್ರ್ಯದ ಹಕ್ಕಿದೆ, ನ್ಯಾಯ ಹಕ್ಕಿದೆ, ಈ ರೀತಿ ಮನುಷ್ಯನಿಗೆ ಏನೇನು ಜೀವನ ಮಾಡೋಕ್ಕೆ ಬೇಕಲ್ಲ ಎಲ್ಲವನ್ನೂ ಸಹ ಆ ಹಕ್ಕುಗಳನ್ನ ದೊರಕಿಸ್ಕೊಡ್ಬೇಕಂತ ಎಲ್ಲರ ಮ್ಯಾಗೂ ಹೊಣೆಗಾರಿಕೆ ಇದೆ. ಹಕ್ಕು ಇದೆ ಅಂದರೆ ಅದ್ರ ಜೊತೆ ಕರ್ತವ್ಯನೂ ಇರ್ತದೆ. ಆ ಕಾರಣ ಇವತ್ತು ನನಗಿರ್ತಕ್ಕಂಥ ಹಕ್ಕು ಇನ್ನೊಬ್ಬರ ಮ್ಯಾಗ ಸಹ ನಮ್ಮದು ಕರ್ತವ್ಯ ಇರ್ತದೆ. ಇವತ್ತು ರೋಡ್ನಲ್ಲಿ ಓಡಾಡ್ತಾ ಇರ್ತೇವೆ ಅಂದೊತ್ನ್ಯಾಗ ಬರೀ ನಾನು ಅಡ್ಡಾಡೋದು ಅಷ್ಟೇ ಅಲ್ಲ, ಇನ್ನೊಬ್ಬರಿಗೂ ಸಹ ಅಡ್ಡಾಡೋದಕ್ಕೆ ಅವಮಾನ ಕೊಡ ಅದು ಒಂದು ಕರ್ತವ್ಯನೂ ಸಹ ಇರ್ತದೆ. ಆ ಕಾರಣ ಇವತ್ತು
ಹಾಗೂ ಸಹಾಯಕ ಸರ್ಕಾರಿ ಅಭಿಯೋಜಕರೇ ಮತ್ತು ಈ ಸಂಸ್ಥೆಯ ಅಧ್ಯಕ್ಷ ಏನು ಪ್ರಾಚಾರ್ಯರಾದಂಥ ಮುಲ್ಲಾ ಅವರೇ, PSI ಸಾಹೇಬ್ರೆ ಹಾಗೂ ಬೈರಗ್ನರವರೇ, ಮುಖ್ಯವಾಗಿ ತಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ಏನಪ್ಪ ಇದು ಮಾನವ ಹಕ್ಕು ದಿನಾಚರಣೆ ಸಲುವಾಗಿ ನಮಗೇನು ಇದು ಅಂತ ತಿಳ್ಕೊಂಡು. ಈಗಾಗಲೇ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಹುಟ್ಟಿನಿಂದನ ನಾವು ನಮ್ಮ ಕರ್ತವ್ಯ ಮತ್ತು ಹಕ್ಕುಗಳನ್ನು ಪಡ್ಕೊಂಡು ಬಂದಿರ್ತೀವಿ ಅಂತ ತಿಳ್ಕೊಂಡು. ನಾ ಸ್ವಲ್ಪ ಸಂಕ್ಷಿಪ್ತವಾಗಿ ತಮಗೆ ಕಾಯ್ದೆ ಏನಿದೆ, ಕಾನೂನು ಏನು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ಬಯಸಿದರೆ, ಸುಮಾರು 10,000ಗಳಿಗಿಂತ ಹೆಚ್ಚು ಕಾನೂನುಗಳು ನಮ್ಮ ದೇಶದಲ್ಲಿದೆ. ಇದು ಒಂದು ಅದರೊಳಗೆ ಮಾನವನಿಗೂ ಸಹ ಒಂದು ಹಕ್ಕು ಕೊಡ್ಬೇಕು. ಮಾನವ ಅಂದ್ರೆ ಇಲ್ಲಿ ಲಿಂಗ ಭೇದ ಇಲ್ಲ, ಮಾನವ ಅಂದ್ರೆ ಲಿಂಗ ಭೇದ ಇಲ್ಲ. ಮಾನವ ಅಂದ್ರೆ ಎಲ್ಲರೂ ಹುಟ್ಟಿನಿಂದನೂ ಕೊನೆಯವರೆಗೂ ಎಲ್ಲರೂ ಮಾನವರು ಅಂತ ಅರ್ಥ ಇದ್ರೊಳಗೆ. ಅಂದ್ರೆ ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಹಿರಿಯರು ಅಂತ ಅಲ್ಲ. ಹಾಗಾದ್ರೆ ಮಾನವರಿಗೆ ಯಾವ ಹಕ್ಕನ್ನು ಸಂವಿಧಾನದಿಂದ ನಾವು ಪಡ್ಕೊಂಡಿವಿ ಅಂದ್ರೆ, ಸಂವಿಧಾನ ಅಂದ್ರೆ ಸಂವಿಧಾನ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ತಾವು ಈ ಪೂರ್ವದೊಳಗೆ ಏನೋ ಹೈಸ್ಕೂಲ್ ಕಲಿತೀರಿ, ಸಂವಿಧಾನದ ಬಗ್ಗೆ ತಮಗೆ ಒಂದು ಮಾಹಿತಿ ಇರ್ತದೆ. ಸಂವಿಧಾನ ಅಂದರೆ ಎಲ್ಲ ಕಾನೂನುಗಳಿಗೆ ಒಂದು ತಾಯಿ ಇದ್ದಂತೆ. ಸಂವಿಧಾನದ ಆಶಯಕ್ಕೆ ಯಾವುದೇ ರೀತಿ ತೊಡಕಾಗದೇ ರೀತಿ ಸಾವಿರಾರು ಕಾನೂನುಗಳನ್ನು ನಾವು ನಮ್ಮ ದೇಶದಲ್ಲಿ ಈ ಕಾನೂನು ಕರ್ತರು ಅದನ್ನು ರೂಪಿಸಿದ್ದಾರೆ. ಆ ಪ್ರಕಾರ ನಾವೆಲ್ಲ ಕಾನೂನು ಪಾಲಕರು ಅದನ್ನು ಪಾಲಿಸಬೇಕು ಅನ್ನೋದು ಒಂದು ಸಂಕ್ಷಿಪ್ತ ಮಾತು. ಹಾಗೂ ಸಹಾಯಕ ಸರ್ಕಾರಿ ಅಭಿಯೋಜಕರೇ ಮತ್ತು ಈ ಸಂಸ್ಥೆಯ ಅಧ್ಯಕ್ಷ ಏನು ಪ್ರಾಚಾರ್ಯರಾದಂಥ ಮುಲ್ಲಾ ಅವರೇ, PSI ಸಾಹೇಬ್ರೆ ಹಾಗೂ ಭೈರಪ್ಪನವರೇ, ಮುಖ್ಯವಾಗಿ ತಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ಏನಪ್ಪ ಇದು ಮಾನವ ಹಕ್ಕು ದಿನಾಚರಣೆ ಸಲುವಾಗಿ ನಮಗೇನು ಇದು ಅಂತ. ಈಗಾಗಲೇ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಹುಟ್ಟಿನಿಂದನ ನಾವು ನಮ್ಮ ಕರ್ತವ್ಯ ಮತ್ತು ಹಕ್ಕುಗಳನ್ನು ಪಡ್ಕೊಂಡು ಬಂದಿರ್ತೀವಿ ಅಂತ. ನಾ ಸ್ವಲ್ಪ ಸಂಕ್ಷಿಪ್ತವಾಗಿ ತಮಗೆ ಕಾಯ್ದೆ ಏನಿದೆ, ಕಾನೂನು ಏನಿದೆ, ಯಾವ ರೀತಿ ಕೆಲಸ ಮಾಡ್ತದೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ಬಯಸಿದರೆ, ಸುಮಾರು 10,000ಗಳಿಗಿಂತ ಹೆಚ್ಚು ಕಾನೂನುಗಳು ನಮ್ಮ ದೇಶದಲ್ಲಿದೆ. ಇದು ಒಂದು ಅದರೊಳಗೆ ಮಾನವನಿಗೂ ಸಹ ಒಂದು ಹಕ್ಕು ಕೊಡ್ಬೇಕು. ಮಾನವ ಅಂದ್ರೆ ಇಲ್ಲಿ ಲಿಂಗ ಭೇದ ಇಲ್ಲ, ಮಾನವ ಅಂದ್ರೆ ಲಿಂಗ ಭೇದ ಇಲ್ಲ. ಮಾನವ ಅಂದ್ರೆ ಎಲ್ಲರೂ ಹುಟ್ಟಿನಿಂದನೂ ಕೊನೆಯವರೆಗೂ ಎಲ್ಲರೂ ಮಾನವರು ಅಂತ ಅರ್ಥ ಇದ್ರೊಳಗೆ. ಅಂದ್ರೆ ಹೆಣ್ಣು ಗಂಡು ಮಕ್ಕಳು ದೊಡ್ಡವರು ಹಿರಿಯರು ಅಂತ ಅಲ್ಲ. ಹಾಗಾದ್ರೆ ಮಾನವರಿಗೆ ಯಾವ ಹಕ್ಕನ್ನು ಸಂವಿಧಾನದಿಂದ ನಾವು ಪಡ್ಕೊಂಡಿವಿ ಅಂದ್ರೆ, ಸಂವಿಧಾನ ಅಂದ್ರೆ ಸಂವಿಧಾನ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ತಾವು ಈ ಪೂರ್ವದೊಳಗೆ ಏನೋ ಹೈಸ್ಕೂಲ್ ಕಲಿತೀರಿ, ಸಂವಿಧಾನದ ಬಗ್ಗೆ ತಮಗೆ ಒಂದು ಮಾಹಿತಿ ಇರ್ತದೆ. ಸಂವಿಧಾನ ಅಂದರೆ ಎಲ್ಲ ಕಾನೂನುಗಳಿಗೆ ಒಂದು ತಾಯಿ ಇದ್ದಂತೆ. ಸಂವಿಧಾನದ ಆಶಯಕ್ಕೆ ಯಾವುದೇ ರೀತಿ ತೊಡಕಾಗದೇ ರೀತಿ ಸಾವಿರಾರು ಕಾನೂನುಗಳನ್ನು ನಾವು ನಮ್ಮ ದೇಶದಲ್ಲಿ ಈ ಕಾನೂನು ಕರ್ತರು ಅದನ್ನು ರೂಪಿಸಿದ್ದಾರೆ. ಆ ಪ್ರಕಾರ ನಾವೆಲ್ಲ ಕಾನೂನು ಪಾಲಕರು ಅದನ್ನು ಪಾಲಿಸಬೇಕು ಅನ್ನೋದು ಒಂದು ಸಂಕ್ಷಿಪ್ತ ಮಾತು.
ಸೊ ನಾವು ನೀವೆಲ್ಲರೂ ಈ ಒಂದು ಕಾನೂನು ಅರಿವು ಪಡೆದುಕೊಂಡಲ್ಲಿ ನಮ್ಮ ಒಂದು ಯಾವುದು ಸಮಾಜದಲ್ಲಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂದರೆ ನಾವು ತಿಳಿದಿರುವಂತೆ ಸೊ ಎಲ್ಲರಿಗೂ ಒಂದು ನಮ್ಮ ಸಂವಿಧಾನ ಅಡಿಯಲ್ಲಿ ಸಾಕಷ್ಟು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಸೊ ನಂತರ ಮಾನವ. ಸೊ ಈಗ ಅದರ ಅಡಿಯಲ್ಲಿ ಒಂದು ಕಾನೂನು ಸಹ ಬರ್ತದೆ. ಕಾನೂನಿನ ಅಡಿಯಲ್ಲಿ ನಾವೆಲ್ಲ ಒಂದು ಜ್ಞಾನ ಮತ್ತು ತಿಳುವಳಿಕೆ ಮುಖಾಂತರ ಶೈಕ್ಷಣಿಕವಾಗಿ ನಾವು ಸುದೃಢವಾಗಿದ್ದೀವಿ. ಈ ಒಂದು ಶೈಕ್ಷಣಿಕವಾಗಿ ಸುದೃಢವಾದ ಬಳಿಕ, ಈ ಜ್ಞಾನಾರ್ಜನೆಯಿಂದ ತಿಳಿದುಕೊಂಡ ಬಳಿಕ ನಮ್ಮ ಒಂದು ಸಮಾಜದಲ್ಲಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಈ ಒಂದು ಕಾನೂನಿನ ಒಂದು ಸೌಲಭ್ಯಗಳನ್ನ ಪಡೆದುಕೊಂಡು ನಾವು ನೀವೆಲ್ಲರೂ ಒಂದು ಸಹ ಮಿತ್ರರಂತೆ ಬಾಳಿದಲ್ಲಿ ನಮ್ಮ ಸಮಾಜ ಒಳ್ಳೆಯ ರೀತಿ ಇರ್ತದೆ. ಒಂದು ಇದೆ ಯಾವುದೇ ಒಂದು ಅಪರಾಧಗಳು ತಡೆಗಟ್ಟುವಲ್ಲಿ ನಾವು ಈ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಯಾವುದೇ ಅಪರಾಧಗಳು ಆಗದೇ ಇರೋ ಥರ ನಮ್ಮ ಒಂದು ಸಮಾಜ ಸುತ್ತಲೂ ನಿರ್ವಹಿಸಬೇಕಾಗ್ತದೆ. ಇದು ಮುಖ್ಯವಾಗಿ ನಾವು ಸಾಹೇಬರು ಹೇಳಿದಂಗೆ ಯುವಕರಲ್ಲಿ ಈ ಒಂದು ಮನೋಭಾವ ಬರಬೇಕು. ಯಾಕಂದರೆ ಸಂವಿಧಾನದ ಅಡಿಯಲ್ಲಿರುವಂಥ ಸಾಕಷ್ಟು ಕಾನೂನುಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಈಗ ತಿಳ್ಕೊಂಡಲ್ಲಿ ಏನಾಗ್ತದೆ, ಈಗ ಒಂದು ಯುವಶಕ್ತಿ ಜಸ್ಟ್ ಏನಿದೆ ಒಂದು ಸಾಕಷ್ಟು ಏನಿದೆ ಒಂದು ಜಸ್ಟ್ ಎಕ್ಸಾಂಪಲ್ ಹೇಳಿದ್ರು ಅಪಘಾತದ ಬಗ್ಗೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಸ್ನೇಹಿತರಾದಂಥ ನ್ಯಾಯವಾದಿ ಸಂಘದ ಅಧ್ಯಕ್ಷರಾದ ಎ ಮುದ್ಕಯ್ಯ ಸರ್ ಅವರೇ, ಸಹಾಯಕ ಕಾರ್ಯ ಅಭಿಯೋಜಕರು ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳಾದಂಥ DM Nadaf ಸಾಹೇಬ್ರೆ, ಈ ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀ IM Mulla sir ಅವರೇ, ಮೇಡಮ್ ಆದಂಥ ಶ್ರೀ ಸವಿತಾ, ಉಪಸ್ಥಿತರಿರುವಂತಹ ನಮ್ಮ ಸ್ನೇಹಿತರು ಸಮಾಜ ಸೇವಕರು BF Haji ಸಾಹೇಬ್ರೆ, ವರದಿಗಾರ ಮಿತ್ರರು ಸಮಾಜ ಸೇವಕರಾದಂಥ ವೀರೇಶ್ ಬಳಗಾರವರೇ, ನೂರ್ ಅಕ್ಕೋಜಿಯವರೇ, ಅವರಿವರೆನ್ನದೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾವು ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಸ್ನೇಹಿತರಾದಂಥ ನ್ಯಾಯವಾದಿ ಸಂಘದ ಅಧ್ಯಕ್ಷರಾದ ಎ ಮುದ್ಕಯ್ಯ ಸರ್ ಅವರೇ, ಸಹಾಯಕ ಕಾರ್ಯ ಅಭಿಯೋಜಕರು ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳಾದಂಥ DM Nadaf ಸಾಹೇಬ್ರೆ, ಈ ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀ IM Mulla sir ಅವರೇ, ಮೇಡಮ್ ಆದಂಥ ಶ್ರೀ ಸವಿತಾ, ಉಪಸ್ಥಿತರಿರುವಂತಹ ನಮ್ಮ ಸ್ನೇಹಿತರು ಸಮಾಜ ಸೇವಕರು BF Haji ಸಾಹೇಬ್ರೆ, ವರದಿಗಾರ ಮಿತ್ರರು ಸಮಾಜ ಸೇವಕರಾದಂಥ ವೀರೇಶ್ ಬಳಗಾರವರೇ, ನೂರ್ ಅಕ್ಕೋಜಿಯವರೇ, ಅವರಿವರೆನ್ನದೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾವು ಇವತ್ತು 148 ಡಿಸೆಂಬರ್ 10ರಂದು ಈ ಮಾನವ ಹಕ್ಕುಗಳ ಬಗ್ಗೆ ಒಂದು ಆಯೋಗ ರಚನೆ ಆಯಿತು. ಇದು ನಮ್ಮ ರಾಮದುರ್ಗ ಅಲ್ಲ, ಇಡೀ ಜಗತ್ತಿನಾದ್ಯಂತ ಒಂದು ಆಯೋಗನ ರಚನೆ ಆಯಿತು. ಇದ್ರ ಉದ್ದೇಶ ಸಹ ಅಡಿಯಲ್ಲಿ ನಾವೆಲ್ಲ ಕೆಲಸಗಳನ್ನ ಮಾಡಬೇಕು, ನಮ್ಮ ಹಕ್ಕನ್ನ ಹೇಗೆ ಪಡೆದುಕೊಳ್ಳಬೇಕು ಅನ್ನುವಂಥ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಆಗ್ತವ. ಈಗ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮುಖ್ಯವಾಗಿ ನಮ್ಮ ಮೂರು ಅಂಗಗಳದಾವ. ಆ ಅಂಗಗಳು ನಮ್ಮೆಲ್ಲರಿಗೂ ರಕ್ಷಣೆ ಕೊಡುವಗೋಸ್ಕರ ಅದಾವ. ಅದು ನಾವು ಅದರ ಉಪಯೋಗವನ್ನು ಪಡೆದುಕೊಳ್ಬೇಕು, ದುರುಪಯೋಗವನ್ನು ಪಡೆದುಕೊಳ್ಳಬಾರ್ದು. ಇಲ್ಲಿವರೆಗೆ ಸಾಹೇಬರು ಸವಿಸ್ತಾರವಾಗಿ ಹೇಳಿದರು. ನಾವು ಇತಿಹಾಸವನ್ನು ಓದ್ತೀವಿ, ತಿಳಿದುಕೊಂಡಿದ್ದೀವಿ, ಇತಿಹಾಸಕಾರರಾಗಿ ಬೆಳೆದು ಹೋಗಿದ್ದಾರೆ. ನಮ್ಮ ಅಜ್ಜ ಮುತ್ತಾತನ ಹೆಸರು ನಮ್ಮ ನೆನಪಿರಂಗಿಲ್ಲ, ಆದ್ರೆ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿಗಳನ್ನು ನೆನಪಿಟ್ಕೋತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮಹಾತ್ಮ ಗಾಂಧಿ ಇರ್ಬೋದು, APJ Abdul Kalam ಇರ್ಬೋದು, ಹೀಗೆ ಅನೇಕ ವ್ಯಕ್ತಿಗಳ ಹೆಸರುಗಳನ್ನು ನಾವು ಯಾಕೆ ತಿಳ್ಕೊಂಡಿವಿ ಅಂದ್ರೆ ಅವ್ರು ಮಾಡಿದಂಥ ಸಾಧನೆ, ದೇಶಕ್ಕಾಗಿ ಮಾಡಿದಂಥ ತ್ಯಾಗ ನಾವು ನೋಡ್ಕೋತೀವಿ. ಈಗ ಮೊನ್ನೆ ಅಷ್ಟೇ ಈ ಸಾಹೇಬರು ಒಂದು ಮಾತು ಹೇಳಿದರು, ನಾವು ತಪ್ಪು ಮಾಡ್ಲಿಕ್ಕೆ ಮುಂದೆ ನಾವು ಮಾಡ್ತಾನೆ ಅಂತೇಳಿ. ನಾವು ತಪ್ಪೇ ಮಾಡಬಾರ್ದಂತ ಉದ್ದೇಶ ನಮ್ದು ಇಟ್ಕೋಬೇಕು. ಈಗ ಬಹಳಷ್ಟು ಪ್ರವಚನ ಕೇಳ್ತಾ ಇದ್ದೀವಿ. ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಬಗ್ಗೆ ನಮಗೆ ಭಾಳ ಅಪಾರ ಗೌರವ ಇದೆ. ಇದು ಬಿಜಾಪುರದ ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಗೌರವ ಇದೆ. ಅದೇ ಥರ ಮೊನ್ನೆ ನಮ್ಮ ಸ್ನೇಹಿತರು ಅಗಲಿದ್ರು, DC ಸಾಹೇಬರವರು, ರಾಮದುರ್ಗದ ಒಂದು ರತ್ನ ಇದ್ದ ಹಾಗೆ ಅವರು ಮಾಂತೇಶ್ ಬೀಳಗಿ ಸರ್ ಅಂತೇಳಿ ನಮ್ಮೆಲ್ಲರ ಅಗಲಿದ್ರು. ಅವರು ಅವರ ಬಗ್ಗೆ ಒಂದೇ ಒಂದು ನಿಮಿಷದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಕಷ್ಟಪಟ್ಟು ಭಾಳ ಬಡವರಿದ್ದರು. ಅವರ ತಂದೆ ತಾಯಿ ಭಾಳ ಬಡತನ ಪರಿಸ್ಥಿತಿಯಲ್ಲಿದ್ದರು. ಇವರು ಸಾಹೇಬರು ಬರೀ 5 ವರ್ಷದವರೆಗೆ ಇದ್ದಾಗ ಅವ್ರ ತಂದೆ ತೀರ್ಕೊಂಡ್ರು. ಆವಾಗ ಅವರ ತಾಯಿ ಪಟ್ಟಂಥ ಕಷ್ಟಗಳು ಪ್ರತಿಯೊಂದು ವೇದಿಕೆ ಒಳಗೆ ಹೇಳ್ತಿದ್ರು ಸಾಹೇಬರು. ನೀವು ಯೂಟ್ಯೂಬ್ನಾಗ ನೋಡ್ತೀವಿ, ನಾವೆಲ್ಲ TV ಮೊಬೈಲ್ಗಳು ನೋಡ್ತೀವಲ್ಲ, ಅಂಥವದನ್ನು ನೋಡಬೇಕು. ಅವ್ರದ್ದು ಒಂದಿದೆ ಏನು ಸಿದ್ದೇಶ್ವರ ಶ್ರೀಗಳು ಪ್ರವಚನ ಮಾಡ್ತಿದ್ರಲ್ಲ, ಅದೇ ಥರ ಅವರು ಸಾಕಷ್ಟು ತಿಳುವಳಿಕೆ ಕಾರ್ಯಕ್ರಮ ಮಾಡ್ಯಾರ. ಒಂಥರ ನಾವು ಬರೇ ಇದ್ರ ಬಗ್ಗೆ ಹೇಳ್ತಿರಲ್ಲ, ಇವ್ರು ಯಾರು ಪ್ರವಚನಕಾರರ ಅಂತ ತಿಳ್ಕೊಬೇಕು, ಆ ಥರ ಮಾತಾಡ್ತಿದ್ರು. ನೋಡಿರ್ಬೇಕಾದ್ರೆ ಯೂಟ್ಯೂಬ್ದಲ್ಲಿ ಅವರು ತಮ್ಮ ಆದಂಥ ಕಷ್ಟಗಳು, ನೋವುಗಳನ್ನು ಹೇಳ್ಕೊತಿದ್ರು. ಎಲ್ಲೇ ಹೋದರು. ಮೊನ್ನೆ ಒಮ್ಮೆ ದಾವಣಗೆರೆ.